ನಮಸ್ಕಾರ, ತಮ್ಮ ಪರಿಚಯ?
ಹಾಂ ನಮಸ್ಕಾರ ಸರ್. ಶಂಕರ್ ಹನುಮಂತ ಲಂಗಟಿ ಅಂತ, ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು ಗುಂಡೇರೆಟ್ಟಿ ಗ್ರಾಮ. ನಾನು ಒಬ್ಬ ರೈತ. ನನ್ನ ಹನ್ನೆರಡು ಎಕರೆ ಜಮೀನಿದೆ. ಅಷ್ಟೇ ಅಲ್ಲ, ನಾವು ಸಮಾನ ಮನಸ್ಕರದ ಒಂದು ಸಂಘ ಮಾಡಿಕೊಂಡು ಈ ದೇಶಿ ಭತ್ತದ ತಳಿಗಳು ಉಳಿಸ್ತಾ ಇದ್ದೆವು. ಭತ್ತದ ತಳಿ ಅಷ್ಟೇ ಇರ್ಬೋದು, ತರಕಾರಿ ಮತ್ತು ದ್ವಿದಳ ಧಾನ್ಯಗಳು, ಸಿರಿಧಾನ್ಯಗಳು ಇವನ್ನೆಲ್ಲ ಉಳಿಸ್ತಾ ಇದ್ದೆವು. ಅಷ್ಟೇ ಅಲ್ಲ, ಮತ್ತು ನಾವು ಇವನು ಬೆಳೆದು ಇವನು ಮಾರ್ಕೆಟ್ ಮಾಡ್ತಾ ಇದ್ದೆವು. ಮತ್ತು ಇವ್ರದ್ದು ವ್ಯಾಲ್ಯೂ ಅಡಿಷನ್ ಮಾಡಿ ಮೌಲ್ಯವರ್ಧನೆ ಮಾಡಿ ಅಕ್ಕಿ, ಅವಲಕ್ಕಿ ಮತ್ತು ಇಡ್ಲಿ ರವೆ ಹೀಗೆ ಇವನ್ನೆಲ್ಲ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತಾಯಿದ್ದೆವು.
ಬ ಎಲ್ಲಿ ಮಾರ್ತೀರಾ ಇದನ್ನೆಲ್ಲ?
ಸರ್, ನಾವು ಧಾರವಾಡದಲ್ಲಿ ಒಂದು ನಮ್ಮದೊಂದು ರೈತರ ಸಂತೆ ಅಂತ ಮಾಡ್ತೇವೆ. ಪ್ರತಿ ಗುರುವಾರ ಗುರುವಾರ ಸಂತೆ ಅಂತ ಮಾಡ್ತೇವೆ, ಅಲ್ಲಿ ಮಾರಾಟ ಮಾಡ್ತೇವೆ.
ಧಾರವಾಡದಲ್ಲಿ ಎಲ್ಲಿ?
ಕೋರ್ಟ್ ಸರ್ಕಲ್ ಕೋರ್ಟ್ ಸರ್ಕಲ್ದಲ್ಲಿ ಅಲ್ಲಿ ಗಾಂಧಿ ಶಾಂತಿ ಪ್ರತಿಷ್ಠಾನದ
ಸರ್ ಟೈಮು ಯಾವ ಟೈಮಿಂದ ಯಾವ ಟೈಮು ಅಂತ?
ಸರ್ ಗುರುವಾರ ಮುಂಜಾನೆ ಹತ್ತರಿಂದ ಸಾಯಂಕಾಲ ಏಳು ಗಂಟೆ ಮಟ್ಟ ಪ್ರತಿ ಗುರುವಾರಕ್ಕೊಮ್ಮೆ ಮಾಡ್ತೇವೆ. ಅಲ್ಲಿ ಎಲ್ಲ ವಿವಿಧ ಭತ್ತದ ತಳಿಗಳಿರ್ತಾವೆ, ಎಲ್ಲ ಅಕಡಿ ಕಾಳುಗಳಿರ್ತಾವೆ, ಮತ್ತೆಲ್ಲ ಬೇರೆ ಬೇರೆ ನಾವು ಮನೆಯೊಳಗೆ ಮಾಡಿದಂಥ ಉತ್ಪನ್ನಗಳನ್ನ ತೊಗೊಂಡೋಗಿ ಅಲ್ಲಿ ಮಾರಾಟ ಮಾಡ್ತೇವೆ. ಅದಲ್ಲದೆ ಬೇರೆ ಬೇರೆ ಜಿಲ್ಲೆಯೊಳಗೂ ನಾವು ಭತ್ತದ ಬೀಜಗಳನ್ನ ಕೊ ನಮ್ಮ ಬೀಜ ಬ್ಯಾಂಕ್ನಿಂದ ಕಳಿಸ್ತಾ ಇದ್ದೇವೆ. ಯಾರು ದೇಶಿ ಭತ್ತದ ಬೀಜಗಳು ಬೇಕಂತಾರೋ ಅವ್ರಿಗೆ ಕಳಿಸ್ತಾ ಕಳಿಸ್ತಾ ಇದ್ದೇವೆ.
ಸೊ ಇದೆಲ್ಲ ಏನು ಸಂಘ ಥರ ಮಾಡ್ಕೊಂಡಿದ್ದೀರಾ, ಎಫ್ ಪಿ ಒ ಮಾಡಿದ್ದೀರಾ ಅಥವಾ
ಸರ್, ಸ ನಮ್ಮದೊಂದು ಎಫ್ ಪಿ ಒನ್ ಇದೆ ರೀ, ಸಂಘನೂ ಇದೆ ರೀ.
ಓಕೆ.
ಸಿದ್ಧಾರೂಢ ಸಾವಯವ ಕೃಷಿಕರ ಬಳಗ ಅಂತ ಒಂದು ಸಂಘಟನೆ ಇದೆ ರೀ. ಆ ಸಂಘಟನೆ ಮುಖಾಂತರ ನಾವೊಂದು ಬೀಜ ಬ್ಯಾಂಕ್ ಮಾಡ್ಕೊಂಡೆವು. ಆ ಬೀಜ ಬ್ಯಾಂಕ್ನಿಂದ ಎಲ್ಲ ಥರ ಬೀಜಗಳನ್ನ ಮಾರಾಟ ಮಾಡ್ತಾ ಇದ್ದೇವೆ.
ಈ ಮೌಲ್ಯವರ್ಧನೆ ಎಲ್ಲ ಎಲ್ಲಿ ಮಾಡ್ತೀರಾ?
ಮೌಲ್ಯವರ್ಧನೆ ಎಲ್ಲ ನಮ್ಮ ಊರಲ್ಲಿ, ನಮ್ಮ ಊರು ಮನೆ ಮನೆಯಲ್ಲೇ ಮಾಡ್ತೇವೆ.
ಅಂದರೆ ಮೆಷಿನ್ ಎಲ್ಲ ಇಟ್ಕೊಂಡಿದ್ದೀರಾ?
ಮಷಿನ್ ನಾವು ಮಷಿನೆಲ್ಲ ಈಗ ಈಗ ಸದ್ಯ ಇಟ್ಕೊಳ್ತಾ ಇದ್ದೇವೆ. ಸ್ಟಾರ್ಟಿಂಗ್ದಾಗ ಇಟ್ಕೊಂಡಿಲ್ಲ. ನಮ್ಗೆ ಹೆಚ್ಚು ಏನು ಗ್ರಾಹಕರ ಬೇಡಿಕೆ ಬಂದು ಬಂದಂಗೆ ವ್ಯಾಪಾರ ಹೆಚ್ಚಾಯ್ತು, ಈಗ ಇಟ್ಕೊಳಕ್ಕೆ ಒಂದು ಪ್ರಯತ್ನ ಮಾಡಿದೆವು.
ಸೊ ಸಾವಯವ ಕೃಷಿನ ನಿಮ್ಮದು ಅಥವಾ ಯಾವ ಪದ್ಧತಿ ಸಾವಯವ ಕೃಷಿ?
ಸಾವಯವ ಕೃಷಿ ಸಾವಯವ ಕೃಷಿ ಒಳಗೆ ಅಂದರೆ ನಾವು ಹಸಿರೆಲೆ ಗೊಬ್ಬರ ಮೇಂಟೈನ್ ಮಾಡ್ತಾ ಇದ್ದೇವೆ. ಹಸಿರೆಲೆ ಗೊಬ್ಬರ ಭೂಮಿಗೆ ಅಲ್ಲಿ ಮಲ್ಚಿಂಗ್ ಮಾಡಿ ನಾವು ಭತ್ತವನ್ನು ಮಾಡ್ತಾ ಇದ್ದೆವು. ಅದಲ್ಲದೆ ಈ ಭತ್ತ ನಾವು ಬೆಳೆದು ಒಂದೇ ಮಳೆ ಆಶ್ರಿತ ಭತ್ತ. ಭತ್ತ ತೆಗೆದಾದ ಬಳಿಕ ದ್ವಿದಳ ಧಾನ್ಯಗಳಾಗ್ತವೆ. ಅಂದರೆ ಕಂಟಿನ್ಯೂ ಎರಡೇ ನೀರು ನಿಂದ್ರಿಸಿ ಭತ್ತ ಬೆಳೆಯಂಗಿಲ್ಲ. ಮಳೆ ಆಗಿ ನಿಂತರೆ ನಿಲ್ಲಬಹುದು, ನಾವಾಗ ಮ ನೀರು ಕಟ್ಟಿ ಭತ್ತ ಬೆಳೆಯಂಗಿಲ್ಲ. ಮಳೆ ಆಶ್ರಿತ ಭತ್ತ ಮತ್ತು ಕೂರಿಗೆ ಭತ್ತ.
ಸೊ ಇದರಲ್ಲಿ ಇಳುವರಿ ಬರುತ್ತಾ?
ಸರ್, ಇಳುವರಿ ಎರಡು ಕ್ವಿಂಟಲ್ ನಮ್ಗೆ ಕಡಿಮೆ ಆದರೂ ತೊಂದರೆ ಇಲ್ಲ. ಬೇರೆ ಭತ್ತಕ್ಕಿಂತ ನೀರು ನಿಲ್ಲಿಸಿ ಕಟ್ಟಿ ಭತ್ತ ಬೆಳಿತಾರಲ್ಲ, ಅದಕ್ಕಿಂತ ಎರಡು ಮೂರು ಕ್ವಿಂಟಲ್ ನಮ್ಗೆ ಕಡಿಮೆ ಆದರೂ ಖರ್ಚು ಕಡಿಮೆ ಇರ್ತದೆ.
ಸೊ ಈಗ ಮಳೆ ಬಂದಿಲ್ಲ ಅಂದ್ರೆ ಏನು ಮಾಡ್ತೀರಾ?
ಸರ್, ಮಳೆ ಬಂದಿಲ್ಲ ಅಂದ್ರೆ ಹೆಂಗಿದಾರ, ಬರ ನಿರೋಧಕ ಒಂದಷ್ಟು ತಳಿಗಳದಾವ ನಮ್ಮ ಕಡೆ. ಅಲ್ಪ ಮಳೆ ಆದರೂ ಬರ್ತಾವ. ಬರ ನಿರೋಧಕ ತಳಿ ಮತ್ತು ರೋಗ ನಿರೋಧಕ ತಳಿ ಇರುವಂಥ ನಮ್ಮ ದೇಶಿ ನಾವು ದೇಶಿ ತಳಿ ಬೆಳೆಯೋದ್ರಿಂದ ಸ್ವಲ್ಪ ಇಲ್ಲ ಸ್ವಲ್ಪ ಕೊಡ್ತಾವೆ ನಮಗೆ. ಆ ವರ್ಷ ಮಳೆ ಆಗಿಲ್ಲ ಅಂದರೂ ಗಂಜಿ ಎಲ್ಲ ಕುಡಿದು ನಾವು ಜೀವನ ಮಾಡ್ಬೇಕು, ಅಷ್ಟು ಸಿಗ್ತಾವೆ.
ಯಾವ ತಳಿಗಳದು?
ಅದರಲ್ಲಿ ದೊಡ್ಗೆ ಇರ್ಬೋದು, ನವಲಿ ಸಾಳಿ ಇರ್ಬೋದು, ಅಂತರ್ಸಾಳಿ ಇರ್ಬೋದು, ಗಿನ್ಸಾಳಿ, ಹಿಂಗೆ ಹಲವಾರು ಭತ್ತದ ತಳಿಗಳದಾವೆ. ಅಲ್ಪಾವಧಿ ತಳಿಗಳು ಮತ್ತು ದೀರ್ಘಾವಧಿ ತಳಿಗಳು, ಕಡಿಮೆ ಅವಧಿಯೊಳಗೆ ಬರುವಂಥವು, ಇಂಥವು ಭಾಳಷ್ಟು ತಳಿಗಳದಾವೆ.
ಈ ಭತ್ತನೂ ನೀವು ಒಂದೇ ತಳಿ ಭತ್ತ ಹಾಕ್ತೀರಾ ಇಲ್ಲ ಬೇರೆ ಬೇರೆ ತಳಿ ಭತ್ತಗಳ?
ಸುಮಾರು ನಾವು ಇನ್ನೂರ ಹತ್ತು ಭತ್ತದ ತಳಿಗಳನ್ನ ಸಂರಕ್ಷಣೆ ಮಾಡ್ತಾ ಇದ್ದೆವು. ಒಂದು ಒಂದು ಇಪ್ಪತ್ತು ಇಪ್ಪತ್ತು ಗುಂಟೆ ಒಳಗೆ ಸಣ್ಣ ಸಣ್ಣ ಹತ್ತು ಬಾಯಿ ಹತ್ತು ಒಂದೊಂದು ಸಣ್ಣ ಸಣ್ಣ ಯೂಸ್ ಮಾಡ್ಕೊಂಡು ಅಲ್ಲೆಲ್ಲನೂ ಬೆಳೀತಾ ಇದ್ದೆವು.
ಅಲ್ಲ, ಈಗ ಅಕ್ಕಿಗೆ ಏನು ಮಾಡ್ತೀರಾ? ಅಕ್ಕಿಗೆ ಮುಖ್ಯವಾದ ತಳಿಗಳು ಯಾವುದು?
ಹಾಂ, ನಾವು ಈ ಗ್ರಾಹಕರ ಬೇಡಿಕೆ ಯಾವ್ಯಾವ, ಈಗ ಉದಾಹರಣೆ ಡಯಾಬಿಟಿಸ್ ಅನ್ನುವಂಥದ್ದೊಂದು ಭಾಳಷ್ಟು ಎಲ್ಲ ಕಡೆ ಹಬ್ಕೊಂಡ್ಬಿಟ್ಟೈತಿ. ಈಗ ಡಯಾಬಿಟಿಸ್ ಅವ್ರಿಗೆಲ್ಲ ಬಿಳಿ ಅಕ್ಕಿ ತಿನ್ನಂಗಿಲ್ಲ, ಈ ಕೆಂಪು ಅಕ್ಕಿನ ಮಾರಾಟ ಮಾಡ್ತಾ ಇದ್ದೆವು. ಈ ಕೆಂಪಕ್ಕಿ ಈ ಕೆಂಪಕ್ಕಿ ತೆಗಿ ತಳಿಯನ್ನು ಈ ಸುರೇಂದ್ರ ಸಾಳಿ ಅಂತಿದ್ದು ನಾನೇ ಡೆವಲಪ್ ಮಾಡಿದಂಥ ಭತ್ತ ಇದು.
ಯಾವುದು? ಹಾಂ.
ಇದು ಒಳ್ಳೆ ರಿಸಲ್ಟ್ ಅದ. ನಮ್ಮ ಧಾರವಾಡ ಯೂನಿವರ್ಸಿಟಿಯಿಂದ ಇದಕ್ಕೆ ಒಳ್ಳೆ ಇದು ಸಿಕ್ಕತ್ತೆ ನಮಗೆ. ಇದನ್ನ ಟೆಸ್ಟಿಗೆ ಕಳಿಸಿ
ಎಷ್ಟು ತಿಂಗಳು ಭತ್ತ, ಎಷ್ಟು ಅವಧಿ, ಬೆಳೆ ಅವಧಿ,
ಇದು ನಾಲ್ಕೂವರೆ ತಿಂಗಳು, ನಾಲ್ಕೂವರೆ ಐ ನಾಲ್ಕೂವರೆಯಿಂದ ಐದು ತಿಂಗಳು.
ಏನು ವಿಶೇಷ ಗುಣಗಳೇನು,
ವಿಶೇಷ ಗುಣಗಳಂದ್ರೆ ಇದ್ರೊಳಗೆ ಇದು ಅನ್ನ ದೌಡ ಕೆಡಂಗಿಲ್ಲ ರೀ. ಆಮೇಲೆ ನೀವು ಇಪ್ಪತ್ನಾಲ್ಕು ತಾಸು ಅನ್ನ ಇಡ್ಬೋದು ಇದನ್ನು. ಅಷ್ಟೆಲ್ಲ ಮತ್ತು ಡಯಾಬಿಟಿಸ್ಗೆ ಒಳ್ಳೆ ರೈಸ್ ಇದೆ. ಈಗ ಶುಗರ್ ಪೇಷಂಟ್ಗಳಿಗೆ ಒಳ್ಳೆ ರೈಸ್ ಇದೆ. ಇದನ್ನು ತಿಂದು ಇದು ಒಂದು ಕಡ್ಡಿ ಅಂತ ಒಂದು ಭತ್ತ ಇತ್ತು.
ಯಾವ ತಳಿಯಿಂದ ಡೆವಲಪ್ ಮಾಡಿದ್ರಿ ನೀವು?
ಆ ಒಂದು ಕಡ್ಡಿ ಭತ್ತೊಳಗೆ ಬೆರಕಿ ತಗೊಂಡೆ ನಾ ಮೊದಲೇ ವರ್ಷ, ಸುಮಾರು ಹತ್ತು ವರ್ಷದ ಹಿಂದಿನ ಸುದ್ದಿ ಹೇಳ್ತಾ ಇದ್ದೇನೆ. ಒಂದು ಅದ್ರಾಗ ಅಲ್ಲಲ್ಲೇ ಒಂದು ಒಂದು ಹತ್ತು ತೆನೆ ಬಂದಿದ್ವು. ಹತ್ತು ತೆನೆಯನ್ನು ಆಯ್ಕೊಂಡು ಆಮೇಲೆ ಆ ತಳಿಯನ್ನು ಬೇರೆ ಕಡೆ ಒಂದು ಗದ್ದೆ ಒಳಗೆ ಮಾಡಿದಾಗ ಅದು ಸುಮಾರು ಎರಡು ಮೂರು ವರ್ಷ ತಗೊಂತ. ಆ ಮೂರು ವರ್ಷ ತಗೊಂಡ ಬಳಿಕ ಮತ್ತೆ ಬೇರೆ ಬೇರೆ ಹತ್ತು ಜನ ಕೊಟ್ಟೆ ಅದನ್ನು. ಆ ವಲಯವಾರು ಈಗ ನಮ್ಮ ಕಾರವಾರ ಜಿಲ್ಲೆ ಒಳಗೆ ಒಂದಿಷ್ಟು ಮಂದಿಗೆ ರಾಯ ಈ ಕಡೆ ಸಿರ್ಸಿ ಕಡೆ, ಈಗ ಧಾರವಾಡದೊಳಗೆ, ಬೆಳಗಾವದೊಳಗೆ, ಹಿಂಗೆ ಬೇರೆ ಬೇರೆ ಕಡೆ ಎಲ್ಲ ನಮ್ಮ ಗೋವಾ ಬಾರ್ಡ್ರ್ ಇರೋದ್ರಿಂದ ಆ ಗೋವಾ ಬಾರ್ಡ್ರದಾಗ ಒಂದಿಷ್ಟು ಮಂದಿಗೆ ಈಗ ನಾಲ್ಕು ಕಡೆ ಅದನ್ನೆಲ್ಲ ಕೊಟ್ಟಾಗ ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬಂತದ. ನಮಗಿಂತ ಇನ್ನೂ ಕುಮಟಾ ಈ ಕಡೆ ಒಳ್ಳೆ ಒಳ್ಳೆ ಇದು ಬಂತದ. ಅಂದ್ರೆ ಇದು ಈಡನೂ ಅದ ಮತ್ತು ದನಗಳ ಮೇವೂ ಆಗ್ತದೆ ಮತ್ತು ಒಳ್ಳೆ ಇದು ಪೌಷ್ಟಿಕಾಂಶ ಇರುವಂಥ ಅಕ್ಕಿ ಅನ್ನೋದು ಸಾಬೀತಾಗಿದೆ ಯೂನಿವರ್ಸಿಟಿಯಿಂದ. ನಮ್ಮ ಧಾರವಾಡ ಯೂನಿವರ್ಸಿಟಿಯವರೇ ಇದು ಪ್ರೂವ್ ಮಾಡ್ಯಾರ ಒಳ್ಳೆ ರೈಸ್ ಅಂತೆ. ಹಿಂಗಿರೋದ್ರಿಂದ ನಮ್ಗೆ ಒಳ್ಳೆ ಇದು ಬಂದದ
ಸೊ ಇದಕ್ಕೆ ಎಷ್ಟು ರೇಟ್ ಎಷ್ಟಿದೆ ಅಕ್ಕಿಗೆ?
ಸರ್. ಅದನ್ನು ಅಕ್ಕಿ ಅಕ್ಕಿ ಸಾಮಾನ್ಯವಾಗಿ ಎಪ್ಪತ್ತು ರೂಪಾಯಿ ಮಾರ್ತಾ ಇದ್ದೇವೆ ಒಂದು ಕೆ ಜಿಗೆ
ಇದು ನಾನ್ ಪಾಲಿಶ್ಟಾ ಇಲ್ಲ?
ಸರ್. ಹಣ್ಣು ಹಣ್ಣು ಪಾಲಿಸು ಸ್ವಲ್ಪ ಸಿಂಗಲ್ ಪಾಲಿಸ್ ಮಾಡಿರ್ತಾರೆ.
ಸರಿ.
ಪಾಲಿಶ್ ಮಾಡಿದ್ರೆ ಅದ್ರಾಗಿಂದೆಲ್ಲ ಪೌಷ್ಟಿಕಾಂಶ ಹೋಗತ್ತೆ ಅನ್ನೋದು ಸಿಂಗಲ್ ಪಾಲಿಶ್ ಮಾಡಿ ಮಾರ್ತಾರೆ.
ಸೊ ಇದನ್ನ ನೀವು ರೆಗ್ಯುಲರ್ ಆಗಿ ಪ್ರತಿ ವರ್ಷ ಹಾಕ್ತೀರ?
ಇದೇ ಹಾಂ ಇದನ್ನೇ ಮಾಡ್ತಾವೆ. ಇನ್ನು ಈ ಸ್ವ ಮಳೆ ಆಶ್ರಿತ ಸರ್, ಮಳೆ ಆಶ್ರಿತ.
ಇದು ಮಳೆ ಆಶ್ರಿತನಾ? ಸರಿ,
ಬೈ ಚಾನ್ಸ್ ಆಗಿ ಏನೋ ಮಳೆ ಕೊ ಕೈ ಕೊಟ್ರೆ ಒಡೆ ತೆನೆ ಹಾಯೋ ಟೈಮ್ದಾಗ, ಗರಗ್ ಕೊಟ್ಟೋ ಟೈಮ್ದಾಗ ಮಳೆ ಕೈ ಕೊಟ್ರೆ ಬೋರ್ವೆಲ್ಗಳು ಚಾಲೂ ಮಾಡ್ಕೋತೇವೆ. ಬೋರ್ವೆಲ್ಗಳದಾವೆ, ಬೋರ್ವೆಲ್ ಚಾಲೂ ಮಾಡ್ಕೋತೇವೆ.
ಓಕೆ.
ಅದು ತೇವಾಂಶವನ್ನು ಕಾಕೊಂಡು ಬೆಳೆಯುವಂಥ ಭತ್ತಗಳಿವು.
ಇದು ಬಿಟ್ಟರೆ ಏನೇನಿದೆ?
ಮತ್ತು ಇದು ಈ ಕೆ ಇದು ಸೊರಟ ಅಂತಂದು ಭತ್ತ ಇದೆ ಅಲ್ರಿ, ಈ ಅಕ್ಕಿ, ಈ ಸೊರಟ ಬ ಅಕ್ಕಿದು ಅವಲಕ್ಕಿ ಭಾಳ ಚೆನ್ನಾಗಿ ಆಗ್ತದೆ. ಈಗ ಹಾಲು ಹಂಗೆ ರುಚಿ ಇರ್ತದಲ್ಲ ಅಷ್ಟು ಹಾಲಿನ ಹಾಲಿನ ರುಚಿ ಕೊಡ್ತೈತ್ರಿ ಅದು ಅವಲಕ್ಕಿಗೆ. ಅಥವಾ ಅದನ್ನ ರೊಟ್ಟಿನೂ ಮಾಡ್ಬೋದು.
ಮತ್ತು ಇನ್ನೊಂದು ಬರ್ತದ ಈಗ ರಕ್ತಸಾಳಿ ಅಂತ. ಈ ರಕ್ತ ಹೇಮೋಗ್ಲೋಬಿನ್ ಕಂಟೆಂಟ್ ಯಾರು ಕಡಿಮೆ ಇರ್ತೈತಿ ಅವ್ರಿಗೆ ಒಳ್ಳೆ ಇದ್ದದ ಇದು. ಇನ್ನು ಬಾಣಂತಿಯರಿಗೆ ಕರಿ ಗಜ್ಬಿಲಿ ಅಂತದ. ಈ ತಾಯಂದಿರಿಗೆ ಎದೆ ಹಾಲು ಬತ್ತಿರ್ತಾವಲ್ಲ, ಅವಾಗ ಈ ಕರಿ ಗಜ್ಬಿಲಿ ಅಕ್ಕಿಯನ್ನು ಗಂಜಿ ಅಥವಾ ಅನ್ನವನ್ನು ಮಾಡಿ ಕಡಿಮೆ ಪಾಲಿಶ್ ಮಾಡಿ ಯಾರಿಗೆ ಕೊಡ್ತೇವಲ್ಲ ಅವ್ರಿಗೆ ಒಳ್ಳೆ ಒಂದು ರಿಸಲ್ಟ್ ಅದರ ಅದು. ಮತ್ತು ಇನ್ನು ಕರಿ ಇದೊಂದು ಅದ ರೀ, ಅದು ನವರ ನವರ ನಂಜು ನಂಜು ನಿವಾರಕ ಗುಣ. ನಾವು ರೈತರು ಜಮೀನದೊಳಗೆ ಏನೋ ಕೆಲಸ ಮಾಡುವಾಗ ಈ ಕುಡುಗಲ್ಲ ಏನೋ ಕೈ ಕಡ್ಕೊಂಡಿರ್ತೇವೆ ಅಥವಾ ಏನೋ ನಮ್ಮ ಗಾಯಗಳಾಗಿರ್ತಾವೆ, ಆ ಟೈಮ್ದಾಗ ನವರ ಅಕ್ಕಿಯನ್ನು ನಾವು ಗಂಜಿ ಮಾಡಿ ಅಥವಾ ಅದ್ರ ಅನ್ನ ಉಣ್ಣೋದ್ರಿಂದ ನಂಜು ನಂಜಾಗಂಗಿಲ್ಲ ಅದು. ಅದು ನೋವು ನಿವಾರಕ ಗುಣ ಅದ್ರೊಳಗದ, ನೋವು ನಿವಾರಕ ಗುಣ ಅದ್ರೊಳಗದ. ಹಿಂಗೆ ಸುಮಾರು ಒಂದೊಂದೇ ಆದಂಥ ಅದರದ್ದೇ ಆದಂಥ ಗುಣಗಳಿರುವಂಥ ವಿಶಿಷ್ಟ ಇವೆಲ್ಲ ತಳಿಗಳು. ಯಾವ ಈಗ ಸುಂದರ ಸಾಲಿ ಅಂತದ, ಕಾಕ್ಷಾಳಿ ಅಂತದ, ಬರ್ಮಾ ಬ್ಲ್ಯಾಕ್ ಅದ. ಈ ಬರ್ಮಾ ಬ್ಲ್ಯಾಕು ಇದು ಕ್ಯಾನ್ಸರ್ ನಿವಾರಕ ಗುಣ ಅದ ಇದ್ರೊಳಗೆ. ಮತ್ತು ಈಗೇನು ಜಾಯಿಂಟ್ ಪೇನಿಗೆ ಇದು ಒಳ್ಳೆ ಇದಕ್ಕೆ ಸಂಧಿವಾತಿಗೆ ಅದು ಇಂಥ ಸುಮಾರು ರೈಸ್ಗಳದ ಇದು ಮಾಡ್ತಾಯಿದ್ದೀವಿ. ನೀ ನನ್ನ ನನ್ನ phone number double nine seven two one five zero three seven eight, ಒಂಬತ್ತು ಒಂಬತ್ತು ಏಳು ಎರಡು ಒಂದು ಐದು ಜೀರೋ ಮೂರು ಏಳು ಎಂಟು.
Okay, thank you.